Good morning, sir. Thank you, sir.
ಇದು ಹೃದಯ, ಮೂತ್ರಜನಕಾಂಗ, ಆಮೇಲೆ ABCD ಜೀವಸತ್ವಕ್ಕೆ ಯಾವ್ಯಾವ ಆಹಾರಗಳನ್ನು ಸೇವಿಸಬೇಕನ್ನೋದು, ಅಪ್ಪನ ಬಗ್ಗೆ, ಅವ್ವನ ಬಗ್ಗೆ. ಗ್ರಂಥಾಲಯ ಪುಸ್ತಕಗಳಿಗಾಗಿ 5,000 ನೀಡಿದ್ದಾರೆ. ಎರಡು ನಮ್ಮ ವಾರ್ಡನ್ ಸರ್ ಅವರು ಕೊಟ್ಟಿದ್ದಾರೆ.
Good morning, sir.
Good morning, sir.
Thank you, sir.
ಇದು 4 ಮತ್ತು 5ನೇ ವರ್ಗದ ಕೋಣೆಯಾಗಿದೆ. ಈ ಗೋಡೆಯ ಮೇಲೆ ಇಲ್ಲಿ ಏಕವಚನ ಮತ್ತು ಬಹುವಚನಗಳು, ಇಲ್ಲಿ ಕಾಲಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಒಂದು ಲಿಸ್ಟು, ವಿಭಕ್ತಿ ಪ್ರತ್ಯಯಗಳು, ನೇಗಿಲ ಯೋಗಿ, ಅದೇ ರೀತಿ ಕನ್ನಡ ವರ್ಣಮಾಲೆಯ ಅಕ್ಷರಗಳ ಒಂದು ಇದು. ಆಮೇಲೆ ಇಲ್ಲಿ ಚಿಹ್ನೆಗಳದು, ಚಿಹ್ನೆಗಳ ಒಂದು ಸಂಕೇತ ಮತ್ತು ಅದರ ಹೆಸರುಗಳು. ಅದೇ ರೀತಿ ಪತ್ರ ಬರೆಯುವಾಗ ಸಂಬೋಧಿಸುವ ಒಕ್ಕಣಿಕೆಗಳು, ಈ ರೀತಿ ಹಿರಿಯರಿಗೆ ಯಾವ ರೀತಿ ಇದನ್ನು ಮಾಡಬೇಕು. ಅದೇ ರೀತಿ ಮೈಕ್ರೋ ಸ್ಕೋಪ, ಅದೇ ಮೆದುಳುಗಳ ಬಗ್ಗೆ, ಕರ್ನಾಟಕದ ಘಾಟಗಳು, ಭಾರತದ ಮೆರೆಗಳು, ತಿಂಗಳುಗಳು, ರಾಷ್ಟ್ರೀಯ ಚಿಹ್ನೆಗಳು, ಖಂಡಗಳು, ಸಾಗರಗಳು. ಅದೇ ರೀತಿ ಇಲ್ಲಿ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ, ಸಮಭಾಜಕ ವೃತ್ತದ ಬಗ್ಗೆ, ಭೂಮಿ ಬಗ್ಗೆ ತೋರಿಸುವಂಥದ್ದು, ಪಂಚವಲಯಗಳ ಬಗ್ಗೆ, ವನ್ಯಜೀವಿಗಳು, ಪಕ್ಷಿಧಾಮಗಳು, ಅದೇ ರೀತಿ ಋತುಗಳು, ಚಳಿಗಾಲ, ಮಳೆಗಾಲ, ಬೇಸಿಗೆಕಾಲ ಯಾವ ರೀತಿ ಬದಲಾಗ್ತದೆ ಅದು, ಹೂವು, ಹೂವಿನಲ್ಲಿ ಇರ್ತಕ್ಕಂಥ ಭಾಗಗಳು, ಇದು ಹೃದಯ, ಮೂತ್ರಜನಕಾಂಗ, ಅದು ಮೂಗು, ಬಾಯಿ, ಶ್ವಾಸನಾಳ, ಶ್ವಾಸಕೋಶಗಳ ಬಗ್ಗೆ ತೋರಿಸುವಂಥದ್ದು, ನಮ್ಮ ಆಹಾರಗಳು ಯಾವ್ಯಾವು, ಇಲ್ಲಿ ಸನ್ನೆಗಳು, ಇಲ್ಲಿ ಗ್ರಹಣಗಳು ಯಾವ ರೀತಿ, ಸೂರ್ಯಗ್ರಹಣ ಯಾವ ರೀತಿ ಸಂಭವಿಸ್ತದ, ಚಂದ್ರಗ್ರಹಣ ಯಾವ ರೀತಿ ಸಂಭವಿಸ್ತದ ಅನ್ನೋದು, ಶಕ್ತಿಯ ಮೂಲಗಳು, ಇಲ್ಲಿ ಜೀವಸತ್ವಗಳು ABCD, ಈ ರೀತಿ ಜೀವಸತ್ವಗಳು ಇಲ್ಲಿದ್ದಾವೆ. ಅದೇ ರೀತಿ ನಮ್ಮ ದೇಹದ ಭಾಗದಲ್ಲಿ ಇರ್ತಕ್ಕಂಥ ಅನ್ನವನ್ನು ಯಾವ ರೀತಿ ಪಚನ ಆಗ್ತದೆ ಅನ್ನೋದು. ಅದೇ ರೀತಿ ಮೂರನೇ ಪ್ರಕಾರ ಸನ್ನೆ, ಅಲ್ಲಿ ಜಲಚಕ್ರ ಯಾವ ರೀತಿ ನಮ್ಮ ಮಳೆ ಬರುತ್ತೆ ಅನ್ನೋದು, ಆಮೇಲೆ ABCD ಜೀವಸತ್ವಕ್ಕೆ ಯಾವ್ಯಾವ ಆಹಾರಗಳನ್ನು ಸೇವಿಸ್ಬೇಕನ್ನೋದು, ಭಿನ್ನ ರಾಶಿಯ ಕ್ರಿಯೆಗಳು ಯಾವ ರೀತಿ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಯಾವ ರೀತಿ ಮಾಡ್ಬೇಕನ್ನೋದು, ದಶಮಾಂಶ ಸಂಖ್ಯೆಗಳು, ಅದರಲ್ಲಿ ದಶಮಾಂಶ, ದಶಮಾಂಶ ಬಿಂದು, ದಶಾಂಶ ಮತ್ತು ಶತಾಂಶಗಳ ಬಗ್ಗೆ. ಅದೇ ರೀತಿ ಕೆಳ ಕೋನಗಳಿದೆ. ಅದೇ ರೀತಿ ರೋಮನ್ ಸಂಖ್ಯೆಗಳು ಆ ರೀತಿ ಇದೆ. ಇಲ್ಲಿ ಮಕ್ಕಳಿಗಾಗಿ ನಾವು ನಮ್ಮ ಶಾಲೆಯಲ್ಲಿ ಕೃತಿ ಸಂಪುಟ ಒಂದು, ಇದರಲ್ಲಿ ಆಯಾ ಮಕ್ಕಳಿಗೆ ಒಂದೊಂದು ಫೈಲ್ಗಳನ್ನು ಮಾಡಿದ್ದೀವಿ. ಆ ಫೈಲ್ಗಳಲ್ಲಿ ಆ ಮಕ್ಕಳು ತಮ್ಮದೇ ಆದ ದಿನಕ್ಕೊಂದು ಯಾವುದೇ ಒಂದು ಇದರ ಬಗ್ಗೆ ಹೇಳಿದಾಗ ಕಾಡಿನ ಬಗ್ಗೆ, ಅದೇ ರೀತಿ ನಾವು ಶಬ್ದಗಳು, ಆಮೇಲೆ ಇಲ್ಲಿ ಗಾಳಿ ಬಗ್ಗೆ, ಮೊಬೈಲ್ ಬಗ್ಗೆ, ಅದೇ ರೀತಿ ವಿಜಾತಿ ಶಬ್ದಗಳು, ಈ ರೀತಿ ಅಪ್ಪನ ಬಗ್ಗೆ, ಅವ್ವನ ಬಗ್ಗೆ, ಈ ರೀತಿ ದಿನಕ್ಕೊಂದು ನಾವು ವಿಷಯಗಳು ಹೇಳಿದಾಗ ಮಕ್ಕಳು ಬರೆದುಕೊಂಡು ಬರುವರು. ಅದು ಹುಟ್ಟು ಹಬ್ಬದ ಬಗ್ಗೆ ದಿನಕ್ಕೊಂದು ವಿಷಯ, ಪ್ರತಿದಿನಾನು ಶಿಕ್ಷಕರಿಗೆ ಅಂಗಡಿಯ ಬಗ್ಗೆ, ಈ ರೀತಿ ದಿನಕ್ಕೊಂದು ನಾವು ವಿಷಯ ಹೇಳಿದಾಗ ನದಿಯ ಬಗ್ಗೆ, ಹೂವಿನ ಬಗ್ಗೆ, ಈ ರೀತಿ ಹೇಳಿದಾಗ ನಾವು ಬಣ್ಣದ ಬಗ್ಗೆ, ದಿನಕ್ಕೊಂದು ದಿನಕ್ಕೊಂದು ಸಮಯದ ಬಗ್ಗೆ, ಹಣದ ಬಗ್ಗೆ, ಮಣ್ಣಿನ ಬಗ್ಗೆ, ಈ ರೀತಿ ನಾವು ರೈತನ ಬಗ್ಗೆ, ಈ ರೀತಿ ನಾವು ಅಪ್ಪನ ಬಗ್ಗೆ, ರಾಜ್ಯ ರಾಜಧಾನಿಗಳು, ಈ ರೀತಿ ನಾವು ಮಕ್ಕಳಿಗೆ ದಿನಕ್ಕೊಂದು ವಿಷಯಗಳು ಹೇಳಿದಾಗ ಅವರು ಬರೆದುಕೊಂಡು ಬರುವರು. ಅದೇ ರೀತಿ ಹಾಂ, ಹೋಮ್ವರ್ಕ್ ಅಂತ ಕೊಟ್ಟಿರ್ತೇವೆ.
ಹೋಮ್ವರ್ಕ್ ಅಂತ ಕೊಟ್ಟಿರ್ತೀರಿ?
ಏರಿಕೆ ಇಳಿಕೆ ಕ್ರಮಗಳು, ಸಮಬೆಸ ವೃತ್ತಗಳು, ಈ ರೀತಿ ನಾವು ಮಕ್ಕಳಿಗೆ ವೃತ್ತಗಳ ಬಗ್ಗೆ, ಈ ಗಾದೆ ಮಾತುಗಳು, ಈ ರೀತಿ ನಾವು ಹೆಚ್ಚು ಕಡಿಮೆ, ಹಿಂದೆ ಮುಂದೆ, ಸಜಾತಿ ವಿಜಾತಿ ಒತ್ತಕ್ಷ, ಈ ರೀತಿ ನಾವು ಪ್ರತಿ ಮಗುವಿಗೂ ಒಂದೊಂದು ಫೈಲ್ಗಳನ್ನಾಗಿ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ, ಎಲ್ಲ ಪ್ರತಿ ಮಗುವಿಗೂ 1ರಿಂದ 5ನೇ ವರ್ಗದ ಎಲ್ಲ ಮಕ್ಕಳಿಗೂ ನಾವು ಫೈಲ್ ಮಾಡಿರ್ತೀವಿ. ಅದರಲ್ಲಿ ಆ ಮಕ್ಕಳು ತಾವು ಬರೆದದ್ದನ್ನು ನಮ್ಗೆ ಕೊಟ್ಟಾಗ ನಾವು ಚೆಕ್ ಮಾಡಿ ಅದನ್ನೇ ದಿನಾಲು ತಂದು ಅವ್ರಿಗೆ ಕೊಡ್ತೇವೆ. ಅವರು ಈ ಫೈಲ್ಗಳಲ್ಲಿ ಹಾಕಿರುತ್ತಾರೆ. ಅದೇ ರೀತಿ ನಾವು ಇಲ್ಲಿ ಗ್ರಂಥಾಲಯಗಳನ್ನು ಅಂತ ಹೇಳಿ ಇದು ಗ್ರಂಥಾಲಯ ವಿಭಾಗ ಅಂತ ಮಾಡಿದ್ದೀವಿ. ಅದಕ್ಕೆ ಒಂದು ರಿಜಿಸ್ಟರ್ ಮಾಡಿದ್ದೀವಿ. ಅದಕ್ಕೆ ರಿಜಿಸ್ಟರ್ ಮಾಡಿ ಗ್ರಂಥಾಲಯ ಒಂದು ಕ್ಲಬ್ ಇದೆ. ಅದೇ ರೀತಿ ಒಂದು ಮಗುವಿಗೆ ಕೊಟ್ಟಾಗ ಆ ಮಗುವಿನ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಅದರ ಮೇಲ್ವಿಚಾರಕರಾಗಿ ನಾವು ಅದನ್ನು ಕಾರ್ಯನಿರ್ವಹಿಸುತ್ತೇವೆ. ಆ ಮಗುವಿಗೆ ಅದು ತೆಗೆದುಕೊಂಡ ಪುಸ್ತಕದ ಹೆಸರು, ದಿನಾಂಕ, ವಿದ್ಯಾರ್ಥಿಗಳ ಹೆಸರು, ತರಗತಿ, ಪುಸ್ತಕದ ಹೆಸರು, ಪುಸ್ತಕದ ಬೆಲೆ, ಪುಸ್ತಕ ನೀಡಿದ ದಿನಾಂಕ, ಲೇಖಕರ ಹೆಸರು, ಮರಳಿ ನೀಡಿದ್ದು, ವಿದ್ಯಾರ್ಥಿಗಳ ಸಹಿ. ಈ ರೀತಿ ನಾವು ಈ ಒಂದು
ಅಂದ್ರೆ ಗ್ರಂಥಾಲಯ ಸಿಸ್ಟಮ್ದಾಗ ಇದೊಂದು ಬುಕ್ ಮೇಂಟೈನ್
ಮಾಡಿ. ಇದೇ ಈಗ ಧಾನ್ಯಗಳು ಸಹಿತ ನಿನ್ನೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಮ್ಮ ಶರಣಬಸಪ್ಪ ಕೇರೂರು ವಾರ್ಡನ್ ಸರ್ ಅವರು ಗ್ರಂಥಾಲಯ ಪುಸ್ತಕಗಳಿಗಾಗಿ 5,000 ನೀಡಿದ್ದಾರೆ. ನಾವು ನಾಳೆ ರವಿವಾರ ಆ ಒಂದು ಗ್ರಂಥಾಲಯ ಪುಸ್ತಕಗಳನ್ನ ನಾವು ಖರೀದಿಸಲಿದ್ದೇವೆ.
ಸರ್, ಇವು ಡೆಸ್ಕ್ ಅದು LPSನಾಗ ಇರಂಗಿಲ್ಲ, ಯಾರು ದೇಣಿಗೆ ಕೊಟ್ರೇನ್ರಿ?
ಈ ಡೆಸ್ಕ್ ಎರಡು ನಮ್ಮ ವಾರ್ಡನ್ ಸರ್ ಅವರು ಕೊಟ್ಟಿದ್ದಾರೆ. ಆಮೇಲೆ ಮೆಂಬರ್ ಅವರು ಕೂಡ ಒಂದು ಡೆಸ್ಕ್ ಅನ್ನು ಕೊಟ್ಟಿದ್ದಾರೆ. ಹೀಗೆ ಇದು ದೇಣಿಗೆದಾರರಿಂದ ಸಂಗ್ರಹವಾದ ಇವು ಬ್ರೆಂಚ್ಗಳು ನಮ್ಮ ಶಾಲೆಯಲ್ಲಿ ಲಭ್ಯ. ಧ್ವಜಕಟ್ಟೆಯು ಮೊದಲು ಕಟ್ಟಿದ್ದು, ಇದರ ಬಣ್ಣ ಸ್ವಲ್ಪ ಅಳಿಕ್ ಹೋಗಿತ್ತು. ಮೊನ್ನೆ 78ನೇ ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ಇಲ್ಲಿಯ ಎಲ್ಲ ಯುವಕರು ಮತ್ತು ನನ್ನ ಹಳೆಯ ವಿದ್ಯಾರ್ಥಿಗಳು ಈ ಧ್ವಜಕಟ್ಟಿಯ ಬಣ್ಣ ಹಾಗೂ ಧ್ವಜ ಕಂಬಕ್ಕೆ ಕೇಸರಿ, ಬಿಳಿ, ಹಸಿರು ಎಂಬ ಮೂರು ಬಣ್ಣಗಳನ್ನು ಹಚ್ಚಿದ್ದಾರೆ. ಅದೇ ರೀತಿ ಫರ್ಫರಿಗಳನ್ನು ಹಚ್ಚಿ ಆಮೇಲೆ ನಮಗೆಲ್ಲ ರಾಷ್ಟ್ರದ ಕಾರ್ಯಕ್ರಮಕ್ಕೆ ಬಹಳ ಸಹಾಯ ಮಾಡಿದ್ದಾರೆ.
ಅದೇ ರೀತಿ ಇದು ಗಾರ್ಡನ್ ಗಿಡಗಳನ್ನು ನಾವು 2018ರಲ್ಲಿ ಹಚ್ಚಿದ್ದೆವು. ಅವಾಗ ಹಚ್ಚಿದಾಗ ನಾವು ಹಾಗೂ ಚಟ್ರಿಕಿ ಗುರುಗಳು 2018ರಲ್ಲಿ ಹಚ್ಚಿದಾಗ ಸ್ವಲ್ಪ ಮಟ್ಟದ ನೀರಿತ್ತು. ಆ ಬೋರಿನ ಮೂಲಕ ಇವುಗಳಿಗೆ ನೀರು ಬಿಡಲಾಗಿದೆ. ನೀರು ಬಿಟ್ಟು ಇವುಗಳ ನಿರ್ವಹಣೆಯನ್ನು ಮಾಡುತ್ತಿದ್ದೇವೆ. ಇವುಗಳ ನಿರ್ವಹಣೆಯನ್ನು ನಾವೇ ಮಾಡುತ್ತೇವೆ ಹಾಗೂ SDMC ಹಾಗೂ ಪಾಲಕರ ಎಲ್ಲರ ಸಹಕಾರದೊಂದಿಗೆ ಇವುಗಳ ಕಟಿಂಗವನ್ನು ಶಾಲಾ ಅವಧಿಯ ನಂತರ ಶನಿವಾರ ಯಾವುದೋ ಹಾಗೂ ಸೋಮವಾರ ಮಂಗಳವಾರ ಶಾಲಾ ಅವಧಿಯ ನಂತರ ಇವುಗಳನ್ನು ನಾವೇ ಸ್ವತಃ ಕಟ್ ಮಾಡುತ್ತೇವೆ ಅಂತ ನನಗೆ ಹೇಳಿಕೆ ಬಹಳ ಸಂತೋಷ ಅನಿಸುತ್ತಿದೆ. ಈ ರೀತಿ ನಾವೇ ಸ್ವತಃ ಕಟ್ಟು ಮಾಡುತ್ತೇವೆ. ಸುಮಾರು ನಮ್ಮ ಶಾಲಾ ಆವರಣದಲ್ಲಿ ಹೊಂಗೆ ಮರ, ಬೇವಿನ ಮರ ಹಾಗೂ ಇಲ್ಲಿ ಹೂವಿನ ಗಿಡಗಳು, ಮಕ್ಕಳು ಎಲ್ಲ ಹೂವಿನ ಗಿಡಗಳು, ಈ ಬಟ್ಟಲು ಹೂಗಳು, ವಿವಿಧ ಹೂಗಳು ಇವೆಲ್ಲ ವಿದ್ಯಾರ್ಥಿಗಳು ನಿರ್ವಹಣೆಯನ್ನು ಮಾಡುತ್ತಾರೆ. ಇಲ್ಲಿ ಸೀತಾಫಲ ಗಿಡ ಇದೆ. ಈ ಕಟ್ಟೆಗಳು ನಮ್ಮ SDM sir ಹಾಗೂ ದೇವರ ಎಲ್ಲರ ಪಾಲಕರ ಸಹಾಯದಿಂದ ಇವು ದೇಣಿಗೆ ಹಣದಲ್ಲಿ ಕಟ್ಟಲಾಗಿದೆ. ಈ ಕಟ್ಟೆಗಳು ಶಾಲಾ ಆವರಣದಲ್ಲಿ ಮಕ್ಕಳು ಕುಳಿತುಕೊಳ್ಳಲು. ಅದೇ ರೀತಿ ಮೊನ್ನೆ ತಮ್ಮ ಸ್ವಂತ ಟ್ರ್ಯಾಕ್ಟರ್ನಿಂದ ಸಂತೋಷ್ ಕೆರೂರವರು, ನಮ್ಮ ವಿದ್ಯಾರ್ಥಿ ಪಾಲಕರು, ಅವರೇ ಉಚಿತವಾಗಿ ಶಾಲೆಗೆ ಎಲ್ಲ ಇಲ್ಲಿ ಟ್ರ್ಯಾಕ್ಟರ್ನಿಂದ ನೇಗಿಲು ಹೊಡೆದು ಹರಿಗಿ ನಮಗೆ ನೆಲವನ್ನು ತಯಾರಿಸಿದ್ದಾರೆ. ಈ ನೆಲದಲ್ಲಿ ನಮ್ಮ SDMC ಅಧ್ಯಕ್ಷರು ಚಂದ್ರಶೇಖರ್ ಹತ್ತಳ್ಳಿಯವರು ಈ ಅಗಿ, ಟಮಾಟೆ ಅಗಿ ತಂದು ಇಲ್ಲಿ ತಾವು ತಂದು ಕೊಟ್ಟಿದ್ದಾರೆ ಹಾಗೂ ಅಡಿಗೆಯವರು ಆ ಟಮಾಟೆ ಅಗಿಯನ್ನು ಹಚ್ಚಿದ್ದಾರೆ. ಇಲ್ಲಿ ಪಾಲಕ, ಹುಣಸೆ ಪಲ್ಯ ಹಾಗೂ ಹುಣಸೆ ಪಲ್ಯ, ಕೊತ್ತಂಬರಿಗಳನ್ನ ಮತ್ತೊಂದು ಬದಿಯಲ್ಲಿ ನಾವು ಹಚ್ಚಿದ್ದೇವೆ. ಒಂದು ಕಡೆ ಟೊಮೆಟೊ ಆದ್ರೆ ಇನ್ನೊಂದು ಕಡೆ ಪಾಲಕ, ಕೊತ್ತಂಬರಿ ಹಾಗೂ ಹುಣಸೆ ಪಲ್ಯಗಳನ್ನ ನೆಡಲಾಗಿದೆ. ಇಲ್ಲಿ ನಾವು ಹಂತ ಹಂತವಾಗಿ ಎಲ್ಲ ಒಮ್ಮೆ ಬರಲಾರ್ದೇನೆ ನಾವು ಹಂತ ಹಂತವಾಗಿ ನಮಗೆ ಬಿಸಿಯೂಟಕ್ಕೆ ಸಹಕಾರಿಯಾಗಲು ಇಲ್ಲಿ ಹುಣಸೆ ಪಲ್ಯ, ಇಲ್ಲಿ ಪಾಲಕಗಳನ್ನು ಹಚ್ಚಿದ್ದೇವೆ. ಅವು ಕಡಿಮೆ ಆದ ಕೂಡಲೇ ನಾವು ಮೆಣಸಿನ ಗಿಡಗಳನ್ನು ಅದೇ ರೀತಿ ನಮಗೆ ಸಹಕಾರಿಯಾಗಲೆಂದು ಅವುಗಳು ಕೂಡ ಹಚ್ಚಿದ್ದೇವೆ. ಇದು ಸೀತಾಫಲ ಗಿಡ ಕೂಡ ಹಚ್ಚಿ ಅದನ್ನು ಕೂಡ ನಾವು ಬೆಳೆಸಿದ್ದೇವೆ. ಸೀತಾಫಲ ಕಾಯಿಗಳಾಗಿದ್ದಾವೆ. ಈ ಶಾಲಾ ಆವರಣದಲ್ಲಿರ್ತಕ್ಕಂಥ ಗಿಡಗಳ ತಪ್ಪಲು ಅದು ಇದು ಎಲ್ಲ ಬಿದ್ದ ಕಸವನ್ನ ತಂದು ಇಲ್ಲಿ ಹಾಕಿ ಇದನ್ನೇ ನಾವು ಗೊಬ್ಬರವನ್ನಾಗಿ ಮಾಡಿ ಇದೇ ಗೊಬ್ಬರವನ್ನು ನಾವು ತರಕಾರಿ ಬೆಳೆಯಲು ನಾವು ಇದನ್ನ ಹಾಕಿಕೊಂಡು ನಾವು ಉಪಯೋಗ ಮಾಡಿಕೊಳ್ಳುತ್ತೇವೆ. ಇದೇ ರೀತಿ ಇಲ್ಲಿ ಸೀತಾಫಲ ಇದೆ. ಇಲ್ಲಿ ಬದಾಮಿ ಗಿಡ, ಇವೆಲ್ಲ ಗಿಡಗಳು ನಾವು, ಪಪ್ಪಾಯಿ ಗಿಡ ಇವೆಲ್ಲವೂ ನಾವು ಬೆಳೆಸುತ್ತೇವೆ. ಶೌಚಾಲಯ ಎರಡೂ ಬದಿಗಳಲ್ಲಿ ಕಣಗಿಲ್ ಗಿಡವನ್ನ, ಇಲ್ಲಿ ಹೂವಿನ ಗಿಡ, ಅದರ ತಕ್ಕಂತೆ ಶೌಚಾಲಯ ಹತ್ತಿರ ಇರಬೇಕಾದಂಥ ಗಿಡವನ್ನೇ ನಾವಿಲ್ಲಿ ಹಚ್ಚಿ ಬೆಳೆಸಿದ್ದೇವೆ. ಇಲ್ಲಿ ಬಾಲಕಿಯರಿಗಾಗಿ ಒಳ್ಳೆಯ ಶೌಚಾಲಯವಿದೆ. ಬಾಲಕರಿಗಾಗಿ ಶೌಚಾಲಯ. ಶೌಚ ಮಾಡಿದ ಮೇಲೆ ವಿದ್ಯಾರ್ಥಿಗಳು ಹೊರಗಡೆ ಬಂದು ಇಲ್ಲಿ ಕೈ ತೊಳೆದುಕೊಳ್ಳಲು ಸುಸಜ್ಜಿತವಾದ ನೀರು ಹಾಗೂ ನಲ್ಲಿಯನ್ನು ಕೂಡಿಸಿದ್ದೇವೆ. ಗಿಡಗಳಿಗೆ ನೀರು ಬಿಡಲು ನಮ್ಮ ದಾನಿಗಳಾದಂಥ ನರಸಪ್ಪ ಕೆರೂರಿವರು ಈ ಪೈಪ್ಲೈನ್ ಖರ್ಚವನ್ನು ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಗಿಡಗಳಿಗೆ ನಾವು ಪೈಪ್ಲೈನ್ ಮೂಲಕ ನೀರು ಬಿಡುತ್ತೇವೆ. ಅದೇ ರೀತಿ ಇಲ್ಲಿ ಶಾಲಾ ಆವರಣದಲ್ಲಿ ಎಲ್ಲ ಗಿಡಗಳಿಗೆ ಸುವ್ಯವಸ್ಥಿತವಾದ ಒಂದು ಪೈಪ್ಲೈನ್ ವ್ಯವಸ್ಥೆಯನ್ನ ಮಾಡಿದ್ದೇವೆ.
ಇದು ಬೋರ್ ಅದೇನು ಏನ ಸರ್ ಇಲ್ಲಿ?
ಇಲ್ಲಿ ಬೋರ್ ಇದೆ.
ನೀರಿನ.
ಶಾಲಾ ಅವಧಿಯಲ್ಲಿ ಬಂದರೆ ನಾವು ಬಿಡುತ್ತೇವೆ. ಶಾಲಾ ಅವಧಿಯ ಪೂರ್ವದಲ್ಲಿ ಅಥವಾ ಸಾಯಂಕಾಲ ಬಂದರೆ ನಮ್ಮ SDMC ಅಧ್ಯಕ್ಷರ ಕಡೆ ಒಂದು ಕಚೇರಿಯ ಚಾವಿ ಇದೆ. ಆ ಚಾವಿ ತೆಗೆದುಕೊಂಡು ಅವರು ನೀರನ್ನು ಬಿಡುತ್ತಾರೆ.
ಹಾಂ.
ಇಲ್ಲಿ ಕೂತ್ಕೊಳ್ರಿ.